Chakravarti news, ಇದು ಭ್ರಷ್ಟರ ವಿರುದ್ಧ ಬ್ರಹ್ಮಾಸ್ತ್ರ.
ನಮಸ್ಕಾರ ವೀಕ್ಷಕ, ಚಕ್ರವರ್ತಿ ನ್ಯೂಸ್ಗೆ ಸ್ವಾಗತ. ನಾನು ಚೇತನ್ ಶಿವಶಿಂಪಿ. ಚಕ್ರವರ್ತಿ ನ್ಯೂಸ್ನ ಸುದ್ದಿಗಳು ನಿಮಗೆ ಸರಿಯಾಗಿ ತಲುಪ್ತಾ ಇಲ್ವಾ? ಹಾಗಾದ್ರೆ ಕೂಡಲೇ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರುವ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಹಾಗೆ ಮಾಡೋದ್ರಿಂದ ನಾವು ಮಾಡುವ ಪ್ರತಿಯೊಂದು ಸುದ್ದಿ ನಿಮಗೆ ಆಗಿಂದಾಗ ನಿಮ್ಮ ಮೊಬೈಲ್ಗೆ ತಲುಪತ್ತೆ.
ವ್ಯಾಜ್ಯವೊಂದರಲ್ಲಿ ನ್ಯಾಯಾಲಯಕ್ಕೆ ಅಲೆದಾಡುತ್ತಿದ್ದ ದಂಪತಿಗಳನ್ನ ಒಂದು ಮಾಡಿ ಲೋಕ್ ಅದಾಲತ್ ಜನಸಾಮಾನ್ಯರಿಗೆ ಸಹಾಯಕಾರಿಯಾಗುತ್ತಿದೆ ಎಂಬ ಸಂದೇಶವನ್ನ ಇಲ್ಲಿನ ನ್ಯಾಯಾಲಯ ಮತ್ತೊಮ್ಮೆ ಸಾಕ್ಷೀಕರಿಸಿದೆ.
ಹಾಕಮ್ಮ, ಸ್ವೀಟ್ ಕೊಡ್ರಿ, ಸ್ವೀಟ್ ಕೊಡ್ರಿ, ಸ್ವೀಟ್ ಸ್ವೀಟ್.
ಮದುವೆಯಾಗಿ 2 ವರ್ಷಕ್ಕೆ ನ್ಯಾಯಾಲಯದ ಮೆಟ್ಟಿಲೇರಿದ್ದ ಮಹಿಳೆ ತನ್ನ ಪತಿ ಮೇಲೆ ಕ್ರಿಮಿನಲ್ ಪ್ರಕರಣ ದಾಖಲು ಮಾಡಿದರು. ಪ್ರಕರಣ ದಾಖಲಿಸಿದ ಒಂದು ವರ್ಷದಲ್ಲಿ 9 ಬಾರಿ ನ್ಯಾಯಾಲಯಕ್ಕೆ ಅಲೆದಿದ್ದರು. ದಂಪತಿಗಳಿಬ್ಬರೂ ದೂರಾಗುವ ಸಂಭವವಿತ್ತು. ಇಲ್ಲಿನ ನ್ಯಾಯಾಲಯದಲ್ಲಿ ಶನಿವಾರ ನಡೆದ ರಾಷ್ಟ್ರೀಯ ಲೋಕ್ ಅದಾಲತ್ನಲ್ಲಿ ಇಲ್ಲಿನ ಸಿವಿಲ್ ನ್ಯಾಯಾಧೀಶರು ಹಾಗೂ ತಾಲೂಕು ಕಾನೂನು ಸೇವಾ ಸಮಿತಿಯ ಸದಸ್ಯ ಕಾರ್ಯದರ್ಶಿಗಳಾದ ರಾಮಮೂರ್ತಿ ಎನ್ನವರು ಎರಡೂ ಪಕ್ಷಗಳಿಗೆ ತಿಳುವಳಿಕೆ ಹೇಳಿ ಮನವೊಲಿಸಿ ಪ್ರಕರಣವನ್ನು ರಾಜಿ ಸಂಧಾನದ ಮೂಲಕ ಇತ್ಯರ್ಥಪಡಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. ಈ ಮೂಲಕ ಕೌಟುಂಬಿಕ ದೌರ್ಜನ್ಯದ ಅಡಿ ದಾಖಲಾಗಿದ್ದ ಪ್ರಕರಣ ರಾಜಿ ಸಂಧಾನದ ಮೂಲಕ ಸುಖಾಂತ್ಯ ಕಂಡು ದಂಪತಿಗಳಲ್ಲಿ ಮಂದಹಾಸ ಮೂಡಿದೆ.
ಜೋರಾಗಿ ಹೇಳ್ರಿ.
ಮನ್ಯಾಗ ಫ್ಯಾಮಿಲಿ ಪ್ರಾಬ್ಲಮ್ ಇದ್ದವು ಸರ್, ಅವಕ್ಕೆ ಅನುಸರಿಸ್ಕೊಂಡು ಹೊಂಟೀವಿ ಸರ್. ಲೋಕ್ ಅದಾಲತ್ನಿಂದ ಎಲ್ಲ ಸರಿಪಡಿಸ್ಕೊಂಡು.
ಎಷ್ಟು ದಿನ ಆಯ್ತು ಕೋರ್ಟಿಗೆ?
1 ಇಯರ್ ಅಷ್ಟೇ.
1 ಇಯರ್. ಮದುವೆ ಎಷ್ಟು ವರ್ಷ?
3 ಇಯರ್ಸ್ ಆಯ್ತು.
3 ವರ್ಷ ಆಯ್ತು.
3 ವರ್ಷ.
ಈಗ ಲೋಕ ಅದಾಲತ್ನಾಗ ಒಳ್ಳೇದಾಗಿದೆ, ಏನ್ ಅನ್ಸುತ್ತೆ?
ಸಂತೋಷ ಆಯ್ತು.
ಎಷ್ಟು ದಿನ ಆಯ್ತು ಕೋರ್ಟಿಗೆ ಬರಕತ್ತಿತ್ತು ಹಿಂಗೆಲ್ಲ?
ಕೋರ್ಟಿಗೆ 3 ತಿಂಗಳು ಬಂದಿತ್ತು.
3 ತಿಂಗಳು ಬಂದಿತ್ತು.
ವರ್ಷ ಆಯ್ತು.
ಏನ್ ಕಾರಣಕ್ಕೆ ಬಂದಿದ್ರಿ?
ಅದೇ ಗಂಡ ಹೆಂಡತಿ ಸಮಸ್ಯೆ.
ಎಷ್ಟು ವರ್ಷದಿಂದ ಅಡ್ಡಾಡತ್ತೀರಿ ಕೋರ್ಟಿಗೆ?
ಏನ್ರಿ?
ಕೋರ್ಟಿಗೆ ಎಷ್ಟು ವರ್ಷದಿಂದ ಅಡ್ಡಾಡತ್ತೀರಿ?
ಈಗ ಒಂದು ವರ್ಷ ಆಯ್ತು ನಾವು ಹಾಕಿ.
ಒಂದ್ ವರ್ಷ ಆಯ್ತ್ರಿ.
ಹ್ಞೂ.
ಈಗ ಒಂದಾಗಿರಲ್ಲ, ಏನ್ ಅನ್ಸುತ್ತೆ ನಿಮ್ಗೆ?
ಈಗ ಚಲೋ ಅದ.
ಕೋರ್ಟ್ ಒಂದ್ ಮಾಡಿದ್ ನಿಮ್ಗೆ?
ಹ್ಞೂ, ಚಲೋ ಅದ.
ಈಗ ಖುಷಿ ಇದ್ದೀರಿ?
ಹಾಂ, ಖುಷಿ ಆಯ್ತು.
ಈ ಲೋಕ್ ಅದಾಲತ್ ನಿಮ್ಗೆ ಒಳ್ಳೆ ಅನಿಸ್ತ್ರಿ?
ಹ್ಞೂ.
ಆದೇಶ ಮಾಡ್ಬೋದಾ?
ಈ ಲೋಕ್ ಅದಾಲತ್ನಲ್ಲಿ 3 ನ್ಯಾಯಾಲಯಗಳಿಗೆ ಸಂಬಂಧಿಸಿದಂತೆ ನ್ಯಾಯಾಲಯದಲ್ಲಿನ ಒಟ್ಟು 7,739 ಬಾಕಿ ಇರುವ ಪ್ರಕರಣಗಳ ಪೈಕಿ 2,516 ಪ್ರಕರಣಗಳನ್ನು ಕೈಗೆತ್ತಿಕೊಳ್ಳಲಾಗಿತ್ತು. ಅವುಗಳಲ್ಲಿ ಒಟ್ಟು 1,420 ಪ್ರಕರಣಗಳನ್ನು ರಾಜಿ ಸಂಧಾನದ ಮೂಲಕ ಇತ್ಯರ್ಥಪಡಿಸಲಾಯಿತು. ಅದರಲ್ಲಿ ಅಪರಾಧ ಪ್ರಕರಣಗಳು, ಎಂವಿಸಿ ಪ್ರಕರಣಗಳು, ಚೆಕ್ ಬೌನ್ಸ್ ಪ್ರಕರಣಗಳು, ಮೇಂಟೆನೆನ್ಸ್ ಪ್ರಕರಣಗಳು, ಪಾಲುವಾಟ್ನಿ ದಾವೆಗಳು, ಎಲ್ಎಸಿ ಇಪಿ ಪ್ರಕರಣಗಳು, ಎಂವಿಸಿ ಇಪಿ ಪ್ರಕರಣಗಳು, ಅಪರಾಧ ದಂಡ ಪ್ರಕರಣಗಳು ರಾಜಿ ಸಂಧಾನದ ಮೂಲಕ ಇತ್ಯರ್ಥಪಡಿಸಲಾಯಿತು. ಜೊತೆಗೆ ಪೂರ್ವದಾವಿ ಪ್ರಕರಣಗಳಲ್ಲಿ ಕಂದಾಯ ಇಲಾಖೆಯ ಕಂದಾಯ ಅದಾಲತ್ ಪ್ರಕರಣಗಳು ಹಾಗೂ ಬ್ಯಾಂಕಿನ ಪ್ರಕರಣಗಳು ಸೇರಿ ಒಟ್ಟು 981 ಪ್ರಕರಣಗಳಲ್ಲಿ 183 ಪ್ರಕರಣಗಳು ರಾಜಿ ಸಂಧಾನದ ಮೂಲಕ 5ನೇ ಹೆಚ್ಚುವರಿ ಜಿಲ್ಲಾ ಮತ್ತು ಸತ್ರ ನ್ಯಾಯಾಧೀಶರಾದ ಸಚಿನ್ ಕೌಶಿಕ್ ಹಾಗೂ ತಾಲೂಕು ಕಾನೂನು ಸೇವಾ ಸಮಿತಿಯ ಅಧ್ಯಕ್ಷರು ಹಾಗೂ ಹಿರಿಯ ನ್ಯಾಯಾಧೀಶರಾದ ರವೀಂದ್ರ ಕುಮಾರ್ ಕಟ್ಟಿಮನಿ ಮತ್ತು ಸಮಿತಿಯ ಸದಸ್ಯ ಕಾರ್ಯದರ್ಶಿಗಳು ಹಾಗೂ ಸಿವಿಲ್ ನ್ಯಾಯಾಧೀಶರಾದ ರಾಮಮೂರ್ತಿ ಎನ್ನಿವರುಗಳು ರಾಜಿ ಸಂಧಾನದ ಮೂಲಕ ಇತ್ಯರ್ಥಪಡಿಸಿದರು.
ಇದು ಟು ಅನದರ್ ಲೋಕ್ ಅದಾಲತ್. ಇದು 29 ಮಾತ್ರ, ಇದು ಆಗಿಲ್ಲ. 120.
ಈ ವೇಳೆ 5ನೇ ಹೆಚ್ಚುವರಿ ಜಿಲ್ಲಾ ಮತ್ತು ಸತ್ರ ನ್ಯಾಯಾಧೀಶರಾದ ಸಚಿನ್ ಕೌಶಿಕ್ ಅವರು ಮಾತನಾಡಿ, ಪಕ್ಷಗಾರರ ಪ್ರಕರಣಗಳನ್ನು ಬೇಗ ಇತ್ಯರ್ಥಪಡಿಸಿ ಶೀಘ್ರ ನ್ಯಾಯ ಒದಗಿಸುವ ಉದ್ದೇಶದಿಂದ ಕಾನೂನು ಸೇವಾ ಪ್ರಾಧಿಕಾರದಿಂದ ಪ್ರತಿ 3 ತಿಂಗಳಿಗೊಮ್ಮೆ ಲೋಕ್ ಅದಾಲತನ್ನು ಹಮ್ಮಿಕೊಳ್ಳಲಾಗುತ್ತಿದ್ದು, ಪಕ್ಷಗಾರರು ತಮ್ಮ ಪ್ರಕರಣಗಳನ್ನು ಇತ್ಯರ್ಥಪಡಿಸಿಕೊಳ್ಳಲು ಮುಂದೆ ಬರಬೇಕಿದೆ ಎಂದರು.
ಇವತ್ತು ರಾಷ್ಟ್ರೀಯ ಲೋಕ್ ಅದಾಲತ್ ನಡೀತಾ ಉಂಟು ಮತ್ತು ನಮ್ಮಲ್ಲಿ ಎಕ್ಸಿಕ್ಯೂಷನ್ ಕೇಸಸ್ ಎಲ್ಲ ನಾವು ಇಟ್ಕೊಂಡಿದ್ದೀವಿ. ಈ ಎಕ್ಸಿಕ್ಯೂಷನ್ ಕೇಸಸ್ದಲ್ಲಿ ಏನಾಗತ್ತೆ ಅಂದ್ರೆ, ನಾವು ಎರಡೂ ಪಾರ್ಟಿಗೆ ಸ್ವಲ್ಪ ಟರ್ಮ್ಸಿಗೆ ಬಂದು ಸೆಟಲ್ಮೆಂಟ್ ಮಾಡ್ಕೊಳ್ಳಿ ಅಂತ ನಾವು ಒಂದು ಅವಕಾಶ ಅವ್ರಿಗೆ ಕೊಡ್ತೀವಿ. ಅದರಿಂದ DHR ಏನಿದ್ದಾರೆ ಬ್ಯಾಂಕ್ದವರು, ಅವರು ಆವಾಗ ಏನಾದ್ರೆ ಸರಿ ಅನ್ಸಿದ್ರೆ, ಮ್ಯಾಟರ್ ಓಲ್ಡ್ ಉಂಟು ಅಂತ ಅವರು ನೋಡಿ, ಫೈಲ್ ನೋಡಿ ಸ್ವಲ್ಪ ಕನ್ಸೆಷನ್ ಕೊಡ್ತಾರೆ. ಕನ್ಸೆಷನ್ ಕೊಟ್ಟಿದ ನಂತರ ಅವರಿಗೆ ಸಾಲಗಾರನಿಗೆ ಅದನ್ನ ಪೇಮೆಂಟ್ ಮಾಡಿ ಚುಕ್ತಾ ಮಾಡ್ಲಿಕ್ಕೆ ಅವರಿಗೆ ತುಂಬಾ ಅನುಕೂಲ ಆಗತ್ತೆ. ನನ್ನ ಪ್ರಕಾರ ಈ ಪ್ರತಿ ಮೂರ್ ಮೂರು ತಿಂಗಳಲ್ಲಿ ಬರುವಂಥದ್ದು ಈ ರಾಷ್ಟ್ರೀಯ ಲೋಕ ಅದಾಲತ್ದಲ್ಲಿ ಜನರೆಲ್ಲ ಇದ್ರದ್ದು ಲಾಭ ಪಡೆದು ಇದ್ರದ್ದು ಮ್ಯಾಕ್ಸಿಮಮ್ ಸೆಟಲ್ಮೆಂಟ್ ಮಾಡ್ಲಿಕ್ಕೆ ಪ್ರಯತ್ನ ಮಾಡಬೇಕು ಅಂತ ಇವತ್ತು ನಾವು ಇಲ್ಲಿ ಸುಮಾರು ಕೇಸಸ್ ಮಾಡ್ತಾ ಇದ್ದೀವಿ. ಮತ್ತು ಇನ್ನು ಬೇರೆ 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 ಕೋರ್ಟ್ದಲ್ಲಿ ಬೇರೆ ಬೇರೆ ವೆರೈಟಿ ಆಫ್ ಕೇಸಸ್ಸು ಇಲ್ಲಿ ಮುದ್ದೇಬಿಹಾಳದಲ್ಲಿ civil judges, senior civil judges ಕೂಡ ಮಾಡ್ತಾ ಇದ್ದಾರೆ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಈ ಶಾಶ್ವತ ಲೋಕ ಅದಾಲತ್ ಏನುಂಟು, ಪರ್ಮನೆಂಟ್ ಲೋಕ ಅದಾಲತ್ ಏನುಂಟು, ಇವು ಈಚೆ ಕಡೆ ಝೋನ್ದಲ್ಲಿ ಇದ್ರೊಳಗುಂಟಲ್ಲ, ಬಿಜಾಪುರದಲ್ಲಿ ಉಂಟು. ಬಿಜಾಪುರದಲ್ಲಿ ಸಿಟ್ಟಿಂಗ್ ಆಗ್ತಾ ಇರ್ತದೆ. ಅಲ್ಲಿ ಕೂಡ ಅವರು ಹೇಗೆ ಇಲ್ಲಿ ಒಂದು 3 ತಿಂಗಳಲ್ಲಿ ಒಂದ್ಸತಿ ಅಂದ್ರೆ ವರ್ಷಕ್ಕೆ 4 ಸತಿ ನಾವು ಮಾಡ್ತೀವಿ, ಅಲ್ಲಿ ಪರ್ಮನೆಂಟ್ ಲೋಕ ಅದಾಲತ್ದಲ್ಲಿ ಅದು ಕಾಯಂ ನಡೀತಾ ಇರ್ತದೆ. Any time any matter refer ಮಾಡಿಕೊಂಡು ಅದು ಸಿವಿಲ್ ದಾವೆ ಇರ್ಬೋದು, ಪಾರ್ಟಿಷನ್ ದಾವೆ ಅಥವಾ ಇಂಜಂಕ್ಷನ್ ದಾವೆ ಅಥವಾ criminal cases, cheque bounce cases, execution, motor vehicle cases, ಎಲ್ಲ ಟೈಪ್ ಆಫ್ ವೆರೈಟಿ ಕೇಸಸ್ ಅಲ್ಲಿ ಅವರು ಕಂಟಿನ್ಯೂಸ್ಲಿ ಮಾಡ್ತಾ ಇರಬಹುದು ಅಂತ ಅವರಿಗೆ ಅಲ್ಲೂ ಕೂಡ ಅವಕಾಶ ಇರತ್ತೆ. ಮತ್ತು ಅಲ್ಲೂ ಕೂಡ ಅವರು ಸಾಕಷ್ಟು ಜನರು ಅದನ್ನ ಪ್ರಯೋಜನ ತಗೊಂಡು ಅದರದ್ದು ಸಾಕಷ್ಟು ಕೇಸಸ್ ವಿಲೇವಾರಿ ಮಾಡಿಕೊಂಡು ಅದರೊಳಗೆ ಬೆನಿಫಿಟ್ ಏನಾಗತ್ತೆ ಅಂದ್ರೆ ಲಾಸ್ಟಿಗೆ ಕೊನೆಗೆ ಅಂದ್ರೆ ಲೋಕ ಅದಾಲತ್ ಒಂದು ಸ್ಪೆಷಾಲಿಟಿ ಏನಂದ್ರೆ ಎರಡೂ ಪಾರ್ಟಿಗೆ ಒಂದು ನೆಮ್ಮದಿ ಸಿಗತ್ತೆ. ಇಲ್ಲ ಅಂದ್ರೆ ಕೋರ್ಟ್ ಅಲ್ಲಿ ನಾವು ರಿಕವರಿ ಮಾಡಿಕೊಂಡು ವಾರೆಂಟ್ ಎಕ್ಸಿಕ್ಯೂಟ್ ಮಾಡಿ ರಿಕವರ್ ಮಾಡೋದು ಅಂದ್ರುವ ಇನ್ನೊಂದು ಪಾರ್ಟಿಗೆ ಬೇಸರ ಅನಿಸ್ತಾ ಇರ್ತದೆ, ಏನು ನಮ್ಮಿಂದ ಇವ್ರು ತಕೊಂಡ್ರು ಲೆಕ್ಕ ಅಂತ. ಸೆಟಲ್ಮೆಂಟ್ ಆದವಾಗ ಅವರಿಗೂ ಕನ್ಸೆಷನ್ ಸಿಗ್ತದೆ, ಇವರಿಗೂ ಸಿಗ್ತದೆ, ರಿಲೇಶನ್ಶಿಪ್ ಚೆನ್ನಾಗಿ ಬಿಲ್ಡಪ್ ಆಗಿರುತ್ತೆ. ಸಿವಿಲ್ ದಾವೆ ಇರಲಿ, ಚೆಕ್ ಬೌನ್ಸ್ ಕೇಸ್ ಇರಲಿ, ಎಲ್ಲ ಪ್ರಕರಣಗಳಲ್ಲಿ ಸೆಟಲ್ಮೆಂಟ್ ಒಂದು ಏನ್ ಈ ಪರ್ಮನೆಂಟ್ ಲೋಕ ಅದಾಲತ್ ಆಗಲಿ ಅಥವಾ ಈ ನ್ಯಾಷನಲ್ ಲೋಕ ಅದಾಲತ್ ಇರಲಿ, ಇಂಥವೆಲ್ಲಗಳಲ್ಲಿ ಈ ಸೆಟಲ್ಮೆಂಟ್ ಮೂಲಕ ನಾವು ಏನ್ ಮಾಡ್ತೀವಿ, it is more better disposal than merit disposal ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಇದೇ ವೇಳೆ ತಾಲೂಕು ಕಾನೂನು ಸೇವಾ ಸಮಿತಿಯ ಅಧ್ಯಕ್ಷರು ಹಾಗೂ ಹಿರಿಯ ಸಿವಿಲ್ ನ್ಯಾಯಾಧೀಶರಾದ ರವೀಂದ್ರ ಕುಮಾರ್ ಕಟ್ಟಿಮನಿ ಅವರು ಮಾತನಾಡಿ, ಕಾನೂನು ಸಮರ ನಡೆಸುತ್ತಿರುವ ಜನಸಾಮಾನ್ಯರಿಗೆ ತ್ವರಿತ ನ್ಯಾಯ ಒದಗಿಸಲು ಪ್ರಾರಂಭಿಸಲಾದ ಲೋಕ್ ಅದಾಲತ್ ಸಾಕಷ್ಟು ಯಶಸ್ವಿ ಕಾಣುತ್ತಿದೆ. ವ್ಯಾಜ್ಯಗಳನ್ನು ಸುಲಭವಾಗಿ ಬಗೆಹರಿಸಿಕೊಳ್ಳಲು ಲೋಕ್ ಅದಾಲತ್ ರಾಜಮಾರ್ಗ. ಜನತೆಗೆ ಈ ಸೇವೆಯನ್ನ ಇನ್ನಷ್ಟು ನೀಡಲು ಖಾಯಂ ಲೋಕ್ ಅದಾಲತ್ ಜಾರಿಯಾಗುತ್ತಿದೆ. ಇದರ ಸದ್ಬಳಕೆ ಹೊಣೆ ಪಕ್ಷಗಾರರ ಮೇಲಿದೆ ಎಂದರು.
ಈ ವೇಳೆ ನ್ಯಾಯವಾದಿಗಳಾದ MB Biradar ಮತ್ತು RY Nalatwad ಮಾತನಾಡಿ ಲೋಕ್ ಅದಾಲತ್ನಿಂದ ಪಕ್ಷಗಾರರಿಗೆ ಆಗುವ ಲಾಭಗಳ ಬಗ್ಗೆ ವಿವರಿಸಿದರು.
ಇವತ್ತಿನ ದಿನಾಂಕ 13/9/2025ರಂದು ಸರ್ಕಾರದವರು ರಾಷ್ಟ್ರೀಯ ಬೃಹತ್ ಲೋಕ್ ಅದಾಲತ್ ಕಾರ್ಯಕ್ರಮವನ್ನು ಏರ್ಪಡಿಸಿದ್ದು, ಈ ಅವಧಿಯಲ್ಲಿ ನಮ್ಮ ನ್ಯಾಯಾಲಯದಲ್ಲಿ ಸುಮಾರು ಒಂದು 400ರಿಂದ 500 ಪ್ರಕರಣಗಳು ಇತ್ಯರ್ಥಗೊಂಡಿದ್ದು, ಆ ಪ್ರಕರಣಗಳಲ್ಲಿ ಒಂದು ವಿಶೇಷವಾದಂಥ ಸಂಗತಿ ನಡೀತೀವಿ ಇವತ್ತು. ಆ ವಿಶೇಷ ಸಂಗತಿ ಅಂತಂದ್ರೆ ಸಜ್ಜನ್ ವಕೀಲರು ಮತ್ತು MR Patil ವಕೀಲರು ಹಾಗೂ ಶೆಳಿ ವಕೀಲರು ಕೂಡಿ ಒಂದು ಗಂಡ ಹೆಂಡತಿ ಮಧ್ಯದಲ್ಲಿರುವಂಥ ಸಂಬಂಧವನ್ನು, ಬಿಗಡಾಯಿಸಿದ ಸಂಬಂಧವನ್ನು ಇವತ್ತಿಬ್ಬರು ಗಂಡ ಹೆಂಡತಿನ ಕರೆಸಿ ಸಂಧಾನದ ಮೂಲಕ ಇಬ್ಬರನ್ನು ಒಂದು ಮಾಡಿ ಅದೊಂದು ಮಾದರಿಯಾಗಿ ಇಡೀ ರಾಜ್ಯಕ್ಕೆ ಅದೊಂದು ಮಾದರಿ ಪ್ರಕರಣನಾಗಿ ಇವತ್ತು ಪರಿವರ್ತನೆಗೊಂಡದ. ಅವರು ಪುನಃ ಇಬ್ಬರು ಗಂಡ ಹೆಂಡತಿ ಕೂಡಿಸಿ ಅವರಿಗೆ ಬುದ್ಧಿವಾದ ಹೇಳಿ ಒಂದು ಮಾಡಿ ನ್ಯಾಯಾಲಯದಲ್ಲಿ ಎಲ್ಲ ಮೂರು ಮಂದಿ ನ್ಯಾಯಾಲಯದ ಸಮಕ್ಷಮ ಮತ್ತು ವಕೀಲರ ಸಮಕ್ಷಮ ಅವ್ರಿಗೆ ಪುನಃ ಇಬ್ಬರಿಗೆ ಕರೆಸಿ ಪುನಃ ಅವ್ರಿಗೆ ಇಬ್ಬರಿಗೆ ಮಾಲೆ ಹಾಕಿ ಸಿಹಿ ತಿನ್ನಿಸಿ ಇವತ್ತೊಂದು ಸಂತೋಷ ಸಂಗತಿಯನ್ನು ಮಾಡಿಸಿ ಆ ಎರಡೂ ಸಂಬಂಧವನ್ನು ಒಂದುಗೂಡಿಸಿ ಇವತ್ತು ಕಳಿಸಿದ್ದು ನಮ್ಮ ಕೋರ್ಟ್ನಲ್ಲಿ ವಿಶೇಷವಾದಂಥ ಸಂಗತಿ. ಅದಕ್ಕೆ ಈ ರೀತಿ ನ್ಯಾಯ ಪಡ್ಕೊಂಡು ಕೇಳೋದಕ್ಕೆ ಬಂದಂಥ ಜನರಿಗೆ ಇದೊಂದು ಸಿಹಿ ಸುದ್ದಿ. ಅದಕ್ಕೆ ಇದೇ ಥರನ ಪ್ರತಿಯೊಬ್ಬರು ಕೂಡ ಸಂಧಾನ ಮಾಡಿಕೊಂಡು ಸುಖ ಸಂಸಾರ ನಡೆಸ್ಕೊಂಡು ಹೋಗ್ಲಿಕ್ಕೆ ಬಹಳ ಒಂದೊಂದು ಉತ್ತಮ ಅಂತ ಹೇಳಿ ಎಲ್ಲರಿಗೆ ನಾವು ಇದೊಂದು ರೀತಿಯಿಂದ ನ್ಯಾಯಾಲಯದ ವಕೀಲರಾಗಿ ನಾವು ಅವರಿಗೆ ಪಕ್ಷಗಾರಿಗೆ ಒಂದು ಕರೆ ಕೊಡ್ತೇವೆ.
ನನ್ನ ಹೆಸರು ರವಿ ನಲ್ಲತೋಡ ಅಂತೇಳಿ, ವಕೀಲರಾಗಿ ಸುಮಾರು 15 ವರ್ಷದಿಂದ ಪ್ರಾಕ್ಟೀಸ್ ಮಾಡ್ತಾ ಇದೀವಿ. ನನಗೆ ಅನುಭವದ ಪ್ರಕಾರ ಕಾನೂನು ಸೇವಾ ಆಯೋಗದ ವತಿಯಿಂದ ಬೃಹತ್ ಲೋಕ್ ಅದಾಲತ್ ಮೂಲಕ ಪಕ್ಷಗಾರರಲ್ಲಿರ್ತಕ್ಕಂಥ ವೈಮನಸ್ಸನ್ನು ಹೋಗಲಾಡಿಸುವ ಸಲುವಾಗಿ ಲೋಕ್ ಅದಾಲತ್ ಮೂಲಕ ಹಲವಾರು ರೀತಿಯ ಪ್ರಕರಣಗಳು ಇತ್ಯರ್ಥಪಡಿಸಲಿಕ್ಕೆ ಕಾನೂನು ಸೇವಾ ಸಮಿತಿ ಒಂದು ನೇತೃತ್ವದೊಳಗೆ ಕೆಲಸ ಮಾಡ್ತಾ ಇದೆ. ಇವತ್ತಿನ ಅದೇ ತರ ಇವತ್ತು ಕೂಡ ಸೆಪ್ಟೆಂಬರ್ 13ರಂದು ಬಹಳಷ್ಟು ಪ್ರಕರಣಗಳು ಇತ್ಯರ್ಥಗೊಂಡಿದ್ದಾವೆ. ಅದೇ ರೀತಿಯಾಗಿ ಇವತ್ತು ಒಂದು ವಿಶೇಷ ಪ್ರಕರಣ ಅಂದ್ರೆ ಗಂಡ ಹೆಂಡತಿ ಮಧ್ಯೆ ಇರ್ತಕ್ಕಂಥ ಒಂದು ಸಂಬಂಧ ಬೇರ್ಪಟ್ಟಿದ್ದನ್ನ ಇವತ್ತು ಇಬ್ರು ಸೌಹಾರ್ದಯುತವಾಗಿ ಒಂದಾಗಿ ಇವತ್ತು ಹೊಸ ಜೀವನ ಮಾಡ್ಲಿಕ್ಕೆ ಒಂದು ಅಣಿಯಾಗಿದ್ದಾರೆ. ಅದಕ್ಕೆಲ್ಲ ಮೂರು ನ್ಯಾಯಾಧೀಶರು ಕೂಡ ಒಮ್ಮತದಿಂದ ಅವ್ರಿಗೆ ಒಂದು ವಿಶೇಷವಾಗಿ ಹಾರ ಹಾಕೋದ್ರ ಮೂಲಕ ಮತ್ತು ಸಿಹಿ ತಿನ್ನಿಸೋದ್ರ ಮೂಲಕ ಅವ್ರಿಗೆ ಒಂದು ಸ್ಪಂದನೆ ಕೊಟ್ಟಿದ್ದಾರೆ. ಇದು ಒಂದು ನ್ಯಾಯದಲ್ಲಿ ಒಂದು ಒಳ್ಳೆಯ ವಾತಾವರಣ. ಮುಂದೆ ಬರ್ತಕ್ಕಂಥ ನಿರ್ಮಾಣದೊಳಗ ಎಲ್ಲಾ ಪಕ್ಷಗಾರರು ಸೌಹಾರ್ದಯುತವಾಗಿ ತಮ್ಮ ಪ್ರಕರಣಗಳನ್ನು ಇತ್ಯರ್ಥಪಡಿಸ್ಕೋಬೇಕಂತ ನನ್ನ ಕೂಡ ಒಂದು ವಿನಂತಿ. ಯಾಕಂದ್ರೆ ಈ ಪ್ರಕರಣಗಳನ್ನು ಇತ್ಯರ್ಥಪಡಿಸ್ಕೊಳ್ಳಿಂದ ಮುಂದೆ ಬರ್ತಕ್ಕಂಥ ದಿನಮಾನದೊಳಗ ಒಂದು ಒಳ್ಳೆಯ ವಾತಾವರಣ ನಿರ್ಮಾಣ ಆಗ್ತದ ಮತ್ತು ಪಕ್ಷಗಾರರಲ್ಲಿ ಇರ್ತಕ್ಕಂಥ ವೈಮನಸ್ಸು ದೂರ ಆಗ್ತದ ಮತ್ತು ಸೌಹಾರ್ದಯುತವಾಗಿ ಒಂದು ಜೀವನವನ್ನು ಸಾಗಿಸಲಿಕ್ಕೆ ಅನುಕೂಲ ಆಗುತ್ತದೆ ಅನ್ನೋ ಮಾತು ನಾನು ಈ ಮೂಲಕ ಹೇಳಕ್ ಇಷ್ಟಪಡ್ತಾ ಇದ್ದೇನೆ. ಅದೇ ರೀತಿ ನಾವು ಒಂದು ಎಲ್ಲ ಪಕ್ಷಗಾರರಿಗೂ ವಿನಂತಿಸಿಕೊಳ್ಳುವುದೇನೆಂದ್ರೆ, ನಿಮ್ಮಲ್ಲಿರ್ತಕ್ಕಂಥ ಪ್ರಕರಣಗಳನ್ನು ಅತಿ ಶೀಘ್ರದಲ್ಲೇ ಇತ್ಯರ್ಥಪಡಿಸ್ಕೋಬೇಕಂದ್ರೆ ಬೃಹತ್ ಲೋಕದ ಮೂಲಕ ತಮ್ಮ ಪ್ರಕರಣ ಇತ್ಯರ್ಥಪಡಿಸ್ಕೊಳ್ಳಕ್ಕೂ ಕೂಡ ಅವಕಾಶ ಮಾಡಿಕೊಟ್ಟಲಾಗಿದೆ. ಅದನ್ನ ನಿಮಗೆ ಆಗ್ತಕ್ಕಂಥ ಹಲವಾರು ರೀತಿಯ ಖರ್ಚು ವೆಚ್ಚಗಳನ್ನು ಕೂಡ ಉಳಿತಾಯ ಆಗ್ತದ. ನೀವು ಕಟ್ಟಿದಂತ ಕೋರ್ಟ್ ಶುಲ್ಕ ಕೂಡ ವಾಪಸ್ ಬರ್ತದ. ಇದರಿಂದ ನಿಮ್ಗೆಲ್ಲ ಜೀವನ ಸುಖಕರವಾಗುತ್ತದೆ ಅಂತ ಹೇಳುತ್ತಾ ನಾನು ಎರಡು ಮಾತು ಮುಗಿಸ್ತಾ ಇದ್ದೇನೆ.
ಈ ಲೋಕ್ ಅದಾಲತ್ನಲ್ಲಿ ನ್ಯಾಯಾಂಗ ಸಂಧಾನಕಾರರಾಗಿ HG Nagod, NB Mudnal ಹಾಗೂ MR Mujawar ವಕೀಲರುಗಳು ಭಾಗಿಯಾಗಿದ್ದರು. ನ್ಯಾಯವಾದಿಗಳ ಸಂಘದ ಅಧ್ಯಕ್ಷ ಶಶಿಕಾಂತ್ ಮಲಗತ್ತಿ, ಹಿರಿಯ ನ್ಯಾಯವಾದಿಗಳಾದ VM Nagtan, JA Chinwar, MS Navadagi, SM Gudadinni, SR Sajjan, NG Kulkarni, NR Mukashi, MR Patil, Sangamesh Hugar, ನ್ಯಾಯವಾದಿಗಳಾದ SR Jogi, SM Kinagi, BA Chinwar, RS Tuppad, Santosh HM, Sabanna Chalagi, BM Mundinamani, LR Nalatwad, IS Hagatagi, LS Meti, BY Meti, ML Lingsur, ML Risaldar, BA Nadgoudar, PB Jadhav, SC Hiremath, SC Hiremath, Siddanagouda Biradar, BP Myageri, Shobha Patil, Sridevi Raju, Renuka Patil, Poornima Meti, Shivadaddi, Veeresh Biradar, taluk ಕಾನೂನು ಸೇವಾ ಸಮಿತಿ ಆಡಳಿತ ಸಹಾಯಕ ಅರವಿಂದ್ ಕುಂಬಾರ್, ನ್ಯಾಯಾಲಯದ ಸಿಬ್ಬಂದಿಗಳಾದ YM Talawar, Suresh Balganur, Saibanna Pujari, Ramesh Kammar, Puneeth Dodmani, Jyothi Hebbal, Basavaraj Budihal, IR Hiremath, Narmada Marol, Latha Gurikar, Geetha Rampur, Renuka Janamatti, Amida Nadaf, Meenakshi Dodmani, Mahantesh Hachreddy, Manjula Hosamani, NB Madihalli, Manjula Gadad, Viju Shivanagi, Madhu Dharmagiri, Nagamma Hugar, Sushma Bani, Isaq Vanti, NG Vanakudari ಸೇರಿದಂತೆ ನ್ಯಾಯಾಲಯದ ಎಲ್ಲ ಸಿಬ್ಬಂದಿಗಳು ಲೋಕ್ ಅದಾಲತ್ನ ಯಶಸ್ವಿಗೆ ಶ್ರಮಿಸಿದರು. ಈ ಸುದ್ದಿ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲು ಮರೆಯದಿರಿ. ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ Chakravarti news.
ಈ ಸುದ್ದಿ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲು ಮರೆಯದಿರಿ. ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ Chakravarti news. ಇದು ಭ್ರಷ್ಟರ ವಿರುದ್ಧ ಬ್ರಹ್ಮಾಸ್ತ್ರ.